YouTube 2025 new rules. ಏನಿರ್ಬೋದಪ್ಪ ಈ ನ್ಯೂ ರೂಲ್ಸ್? ಹಲೋ, ನಮಸ್ಕಾರ. youtube ಅವರು 2025ಗೆ ಸ್ಟ್ರಿಕ್ಟ್ rules ಆ್ಯಂಡ್ ರೆಗ್ಯುಲೇಷನ್ ತಂದಿದ್ದಾರೆ. ಯಾಕಂದರೆ ಇನ್ಮೇಲೆ ಕೆಲವು ಕಂಡೀಷನ್ ಮೇಲೆ ನಿಮ್ಮ ಚಾನಲ್ನ monitization ಕ್ಯಾನ್ಸಲ್ ಆಗೋ ಚಾನ್ಸಸ್ ತುಂಬಾ ಇದೆ. ಯಾಕಂದರೆ youtube 2025 guidelines ಪ್ರಕಾರ ನಿಮ್ಮ ಚಾನಲ್ ಕೆಲವು ಸ್ಪ್ಯಾಮ್ ಆ್ಯಕ್ಟಿವಿಟಿ ಆಗ್ತಿದೆ ಅಂತ ಏನಾದರೂ ಗೊತ್ತಾದರೆ ಅವರೇ ಮಾನಿಟೈಸೇಷನ್ನ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಇದು ದೊಡ್ಡ ದೊಡ್ಡ ಚಾನಲ್ ಅವ್ರಿಗೂ ಕೂಡ ಅಪ್ಲೈ ಆಗುತ್ತೆ. ಏನಪ್ಪ ಈ rules ಆ್ಯಂಡ್ ಕಂಡೀಷನ್ ಅಂತ ನೋಡೋದಾದರೆ, ವಿಡಿಯೋ ಸ್ಕ್ಯಾಮ್ ಅಂದರೆ ವಿಡಿಯೋ ಬೆಟ್ಟಿಂಗ್ ಆ್ಯಪ್ಸ್ ಅಥವಾ ಬೆಟ್ಟಿಂಗ್ ಗೇಮ್ಸ್, ಸ್ಕೀಮ್ಸ್ ಇರ್ಬೋದು, ಆ ಥರದ್ದು ಯಾವುದೇ ಆ್ಯಕ್ಟಿವಿಟಿನ ಮಾಡೋ ಹಾಗಿಲ್ಲ ಇನ್ನು ಮುಂದೆ. ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಆಗಿರ್ಬೋದು, ಅದೇ ಥರ ಅರ್ನಿಂಗ್ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಪ್ರಮೋಟ್ ಮಾಡೋ ಹಾಗಿಲ್ಲ. ಇನ್ನು ಮಿಸ್ಲೀಡ್ ತಮ್ನೇಲ್ ಅಂದರೆ ತಮ್ನೇಲಲ್ಲಿರೋದು ಒಂದು ವಿಷಯ, ಒಳಗಡೆ ವೀಡಿಯೋದೊಳಗೆ ನೋಡಿದ್ರೆ ಇನ್ನೊಂದು ವಿಷಯ, ಈ ಥರದ್ದೇನಾದರೂ ಕಂಟೆಂಟ್ಗೆ ಸಂಬಂಧ ಇಲ್ಲ ಅಂದರೆ ಆಗಲೂ ಕೂಡ ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ ಇದೆ. Spam comment and repetitive comments, ಕಮೆಂಟ್ಸಲ್ಲಿ promote ಮಾಡೋದು, ಈ ಥರ ಆ್ಯಕ್ಟಿವಿಟೀಸ್ ಮಾಡಿದ್ರೂ ಕೂಡ ಚಾನ್ಸಸ್ ಇದೆ. ಡಿಸ್ಕ್ರಿಪ್ಷನಲ್ಲಿ ಯಾವುದೇ website and earn app promotion ಮಾಡೋ ಹಾಗಿಲ್ಲ. ಲೈವ್ ಸ್ಟ್ರೀಮಲ್ಲಿ ಏನಾದರೂ ಬೇರೆ ಸ್ಪ್ಯಾಮ್ ಆ್ಯಕ್ಟಿವಿಟಿ ಕಂಡು ಬಂದಲ್ಲಿ ಚಾನಲ್ಗೆ ಸ್ಟ್ರೈಕ್ ಬೀಳೋ ಸಾಧ್ಯತೆ ಇದೆ. ಇನ್ನೊಂದು ಮೇಯ್ನ್ ರೂಲ್ ಏನಂದರೆ, ಕೆಲವರು ಪೇಯ್ಡ್ monitization ಮಾಡ್ತಾರೆ. ಅಂದರೆ ದುಡ್ಡು ಕೊಟ್ಟು ವಾಚ್ ಅವರ್ ಮತ್ತು ಸಬ್ಸ್ಕ್ರೈಬರನ್ನು ಕಂಪ್ಲೀಟ್ ಮಾಡೋದು. ಮುಂಚೆ ಇದೆಲ್ಲ ಓಕೆ ಆಗ್ತಾಯಿತ್ತು, ಆದರೆ ಇನ್ಮೇಲೆ ಇದು ವರ್ಕ್ ಆಗೋದಿಲ್ಲ. ಕಂಪ್ಲೀಟ್ ಆದರೂ ಕೂಡ ನಿಮಗೆ monitization ಆಗೋದಿಲ್ಲ. YouTube guidelines rules ಏನಿದೆ ಅದು ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.